ಆಸೆ, ದುರಾಸೆ, ದುರಾಸೆ ದುರಂತಕ್ಕೆ ಕಾರಣವೆಂದು ಗೊತ್ತಿದ್ದರು ಸೀತೆ ಆಸೆಗಾಗಿ ಅಂದು ನಡೆಯಿತು ರಾಮಾಯಣ. ಕೌರವ ರಾಜನು ಭೂಮಿಯ ದುರಾಸೆಗೆ ಬಿದ್ದಾಗ ಅಂದು ನಡೆಯಿತು ಮಹಾಭಾರತ ಕುರುಕ್ಷೇತ್ರ. ಆದರೆ ಇಂದು ಈ ಕಲಿಯುಗದಲ್ಲಿ ನಾನೇ ಕುಬೇರನಾಗಬೇಕೆಂದು ಆಸೆ ಪಟ್ಟು ನಾನು ಇರುವ ಈ ಚಕ್ರದಲ್ಲಿ ಆಸೆ ವೀರ ಕ್ರಾಂತಿವೀರ ನನ್ನ ಸೇಡೆಂಬ ಗುಂಡಿಗೆ ಆಹುತಿಯಾಗಿ ಅದೇ ರವಿಕಾಂತನಿಂದ ಅವರ ವಿದ್ಯಾಚೇತನ ಸಂಸ್ಥೆಯನ್ನು ಧ್ವಂಸ ಮಾಡಿ ನನ್ನ ಆಸೆಯನ್ನು ಪೂರೈಸಿಕೊಳ್ಳದಿದ್ದರೆ ನಾನು ಪೊಲೀಸ್ ಪಾಟೀಲ್ ದೇವೇಗೌಡನೇ ಅಲ್ಲ. ಜಿತೇಂದ್ರ,
ನಿಮ್ಮ ಆಜ್ಞೆಗೆ ರೆಡಿಯಾಗಿ ನಿಂತಿದ್ದಾನೆ ಈ ಬಾಹುಬಲಿಶಾಲಿ ಭುಜಂಗ.
ಸೇಡಿನ ತಳಪಾಯಕ್ಕೆ ಕಳುಹಿಸಿದ ಆ ಗಜರಾಜ ಇನ್ನೂ ಏಕೆ ಬರಲಿಲ್ಲ?
ಅದು ಅಷ್ಟು ಸುಲಭವಲ್ಲ ಗೌಡ್ರಿ. ಕಾಡಿಗೆ ನುಗ್ಗಿ ಆ ಕಾಡಿನ ರಾಜನ ಕಣ್ಣು ತಪ್ಪಿಸಿ ಆ ಔಷಧಿ ಬಾಟ್ಲಿಯನ್ನು ಬದಲಾಯಿಸಿ ಬರಬೇಕಾದರೆ ಆ ಹನುಮ ಲಂಕೆಗೆ ಹೋಗಿ ಬಂದಂತೆ ಸರಿ.
ಜಿತೇಂದ್ರ, ಅನುಮಾನದ ಮಾತಿಗೆ ಮನ್ನಣೆ ಕೊಡುವ ಸಮಯವಿದಲ್ಲ. ನಾನು ಈ ನಾಡಿನ ದೊರೆಯಾಗಬೇಕು. ಆ ದೊರೆಯಾಗಬೇಕಾದ್ರೆ ಮೊದಲು ಆ ನಾಲ್ವರು ರಕ್ತ ನಾನಿಂದು ನೋಡಲೇಬೇಕು. ಮೊತಾಲಿ.
ದನ್ಯಾರ ಹೊಡೆದು ನಿಂತಾರ್ರಿ ನಿಮ್ ಪಾದಕ್ ಶರಣ. ನಾಳೆ ನನ್ನ ಪ್ಲಾನಿಗೆ ಆಗ್ತೈತಿ ಎಲ್ಲಾರ್ದು ದುರ್ಮರಣ.
ಏ ಮುತಾಲಿಕ!
ಹಾಗಂತ ನಾನು ಗಜರಾಜನಿಗೆ ಹೇಳಿ ವಿಷದ ಬಾಟ್ಲಿ ಕೊಟ್ಟು ಕಳ್ಸ್ಯಾನ್ರಿ ಅವ್ರ ಮರಣದ ತಾರೀಕು.
ಹಾಗಾದ್ರೆ ಇನ್ನೂ ಯಾಕೆ ಬಂದಿಲ್ಲ ಗಜರಾಜ?
ಬಂದೆ ಜಿತೇಂದ್ರ, ಬಂದೆ. ಸಿಂಹದ ಗುಹಿಯೊಳಗೆ ಹೊಕ್ಕು ಸಿಂಹದ ಜೊತೆ ಆಟ ಆಡಿ ಪಾಠ ಮಾಡಿ ಡೇಟ್ ಹೇಳಿ ಬರಬೇಕಾದ್ರೆ ಇಷ್ಟೆಲ್ಲ ಸಮಯ ಬೇಕಾಯಿತು. ನಾನ್ಯಾರು, ನನ್ನ ತಾಕತ್ತೇನು ಅಂತ ನೀವಿನ್ನೂ ಅರ್ಥ ಮಾಡಿಕೊಂಡಿಲ್ಲವೇ?
ಅರ್ಥವಾಗಿದೆ ಗಜರಾಜ್, ಅರ್ಥವಾಗಿದೆ. ಆದರೆ ನೀ ಹೋದ ಕೆಲಸ ಸಕ್ಸಸ್ ಇಲ್ಲ ನೋ ಸಕ್ಸಸ್ ಮೊದಲು ಹೇಳು.
ಗೌರೇ, ಶ್ರೀರಾಮನ ಬಾಣಕ್ಕೆ ರಾವಣನ 10 ತಲೆ ಉಳಿದಂತೆ, ಶ್ರೀ ಕೃಷ್ಣನ ಚಕ್ರಕ್ಕೆ ಕಂಸ ಚಾಣೂರರ ಸತ್ತಂತೆ, ನನ್ನ ಪ್ಲಾನ್ ಎಂಬ ಬಾಣಕ್ಕೆ ಆ ಕ್ರಾಂತಿವಿನ ತಲೆ ನಾಯಿಗೆ ಮುಟ್ತಾ ಇದೆ ಅಂತ ಕೆಲಸ ಸುಲಭವಾಗಿ ಮಾಡಿ ಬಂದಿದ್ದೇನೆ.
ಅದನ್ನು ಸತ್ಯವಾಗಿಯೂ ಮಾಡಿದ್ಯಾ? ಅದೇಗೆ ಅಂತ ಮೊದಲು ನನಗೆ ಹೇಳು ಗಜರಾಜ್. ಸಮಾಧಾನದಿಂದ ಕೇಳಿ ಅದನ್ನು ನಿಧಾನವಾಗಿ ಅರಗಿಸಿಕೊಳ್ಳುವೆ.
ಆ ರವಿಕಾಂತ್ ತುಟ್ಟು ಹೋದ ಕಣ್ಣಿನ ಔಷಧಿ ಬಾಟಲಿಯನ್ನು ನಾನು ತೆಗೆದುಕೊಂಡು ನನ್ನ ಆಸಿಡ್ ಮಿಶ್ರಿತ ಔಷಧಿ ಬಾಟಲಿಯನ್ನು ಅದೇ ಸ್ಥಳಕ್ಕೆ ಇಟ್ಟು ತಕ್ಷಣ ಮರೆಗು ನಿಂತು ಬಿಟ್ಟೆ. ಆ ಕ್ಷಣದಲ್ಲಿ ಆ ಕ್ರಾಂತಿವರ ಬಂದವರು ಯೋಗಕ್ಷೇಮ ಕೇಳಿ ಅಲ್ಲಿದ್ದ ನನ್ನ ಬಾಟಲಿಯನ್ನು ತೆಗೆದುಕೊಂಡು ಅಣ್ಣ ನಿನ್ನ ಸೇವೆ ಮಾಡ್ತೀನಂತ ಅವನ ಕಣ್ಣಿಗೆ ಹಾಕಿಯೇ ಬಿಟ್ಟ. ಹಾಕಿದ ಕ್ಷಣದಲ್ಲಿ ಈ ಕಣ್ಣಲ್ಲಿ ಉರಿ ಉರಿ ಅಂತ ಚೀರಾಟಿಕೆ ಸುರಿ ಮಾಡಿಕೊಂಡ.
ಮುಂದೇನಾಯ್ತು?
ಮುಂದೇನಾಯ್ತು? ಕಣ್ಣು ಕಳೆದುಕೊಂಡ ಜೇವಿದ್ರ. ಲೇ ತಮ್ಮ, ರವಿಕಾಂತ ಬರೋ ಹೊತ್ತಾಯ್ತು, ಅವನ ಕೈಯಲ್ಲಿ ಸಿಕ್ಕು ಸಾಯಬೇಡ ಅಂತ ಕಳಿಸಿಬಿಟ್ಟ.
ಅವಾಗ ರವಿಕಾಂತ್ ಬಂದಿದ್ನೆಲ್ಲ ನೋಡಲಿಲ್ವೇ?
ಬಂದು ನೋಡಿದ, ನೋಡಿಕೊಂಡು ಆಘಾತ ಮಾಡಿಕೊಂಡ. ಇಲ್ಲಿ ಯಾರು ಹೊಸಬರು ಬಂದಿದ್ರು, ಇದನ್ನು ಯಾರು ಕಣ್ಣಿಗೆ ಹಾಕಿದ್ರು ಅಂತ ಅವನು ಸಾಕಷ್ಟು ಕೇಳಿದ. ಅವರು ಮೂಕರಾಗೇ ನಿಂತಿದ್ರು. ಆಗ ನಾನು ಇಲ್ಲಿಗೆ ಓಡಿ ಬಂದೆ. ಮುಂದೇನಾಯ್ತು ನನಗೇನು ತಿಳಿದಿಲ್ಲ.
ಓ, ಇದೊಂದು ದೊಡ್ಡ ಕೆಲಸ, ನಿಮಗೆ ತುಂಬಾ thanks.
ಹೊತ್ರ ಬಾಯಿನ ಆ ಔಷಧಿ ಹಾಕಿದನು ಯಾರು ಅಂತ ರವಿಕಾಂತನಿಗೆ ತಿಳಿಯಲಿಲ್ಲವಲ್ಲ. ಏನು ಆ ಕ್ರಾಂತಿವೀರನ ಅಪರಾಧಿ ಅಂತ ತಿಳಿಸೋದು ಹೇಗೆ?
ಕರೆಕ್ಟ್ ಪಾಯಿಂಟ್ ನಿಮ್ಮದು ಗೌಡ್ರಿ.
ಆ ಕೆಲಸವನ್ನು ನೀನು ಈಗಲೇ ಮಾಡಿದ್ರೆ ಪ್ರತ್ಯೇಕ ನಿನಗೆ 1 ಕೋಟಿ ಹಣ.
ಈಗ
ಈಗ ಮೊದಲು ಹಾಕ್ ನೋಡ್ರಿ ನೀವು ಒಂದು 90.
ಮುತ್ತು ಬೇಗ ತರಿಸ್ಲೇ ಒಂದು ಬ್ಯೂಟಿ ಮಾಡೋದೇ ಒಂದು ಡ್ಯಾನ್ಸ್ ಡ್ಯೂಟಿ.
ಓಕೆ, ಎಲ್ಲೆಲ್ಲಿ?